ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ತುಂಬ ದಿನ ಆದಮೇಲೆ ಆಲ್ಮೋಸ್ಟು ಒನ್ ಮಂತೇ ಆಯಿತು ನಾನು video ಅಪ್ಲೋಡ್ ಮಾಡಿ. ಸೊ ಒನ್ ಮಂತ್ ಆದಮೇಲೆ ಮತ್ತೆ ಹಳೆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಈ ವಿಡಿಯೋ ಬಂದು ಸುಮಾರು ಒಂದು ತಿಂಗಳು ಮುಂಚೆದು. ಸೊ ಆ ವಿಡಿಯೋನ ನಾನು ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಸೊ ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಬ್ಯಾಕ್ ಪೇಯ್ನ್ ಆಗಿತ್ತು. ಸೊ ಹಂಗಾಗಿ ಆ ಕಡೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿಕೊಂಡು, ಮತ್ತು ಹಬ್ಬಗಳು ಸಾಲು ಸಾಲಾಗಿ ಹಬ್ಬಗಳಿತ್ತು, ಆಯುಧ ಪೂಜೆ, ಪಕ್ಷ, ಈ ಥರದ್ದೆಲ್ಲ ಇತ್ತು. ಸೊ ಹಾಗಾಗಿ ನಾನು ವಿಡಿಯೋನ ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದಕ್ಕೆ ವಾಯ್ಸ್ ಓವರ್ ಏನೂ ಕೊಟ್ಟಿರಲಿಲ್ಲ, ಹಾಗೆ ಪೆಂಡಿಂಗಲ್ಲಿಟ್ಟಿದ್ದೆ. ಸೊ ಆಲ್ಮೋಸ್ಟ್ ನಂದು ಹಳೆ ವಿಡಿಯೋ ಏನೇನಿದೆ ಸೊ ಅದೆಲ್ಲ ನಾನಿವಾಗ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಸೊ ಈ ವಿಡಿಯೋ ಬಂದು ಆಲ್ಮೋಸ್ಟ್ ಒಂದು ತಿಂಗಳು ಮುಂಚೆದು. ಸೊ ನಾನು ಕಬ್ಬಾಳ್ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಬೆಳಗ್ಗೆನೇ ಅಮ್ಮಂಗೆ ಸ್ವಲ್ಪ ಕೈ ನೋವು ತುಂಬ ಇತ್ತು, ಬ್ಯಾಕ್ ಪೇಯ್ನಿಂದ ಕೈ ನೋವು, ಲೆಫ್ಟ್ ಹ್ಯಾಂಡ್ ಕೈ ಕೈ ತುಂಬ ನೋವು ಬರ್ತಾಯಿತ್ತು. ಹಾಗಾಗಿ ಸರಿ ಕಬ್ಬಾಳ್ಗೆ ಹೋಗಿ ಒಂದು ಪೂಜೆನಾರು ಮಾಡಿಸ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಈಗ ಕಬ್ಬಾಳ್ ಕಡೆಗೆ ಹೊರಟಿದ್ದೀವಿ. ಕಬ್ಬಾಳ್ ದೇಸ್ ದೇವಸ್ಥಾನಕ್ಕೆ, kabbalamma ಸಾತ್ನೂರ ಹತ್ರ ಇರೋದು. ಸೊ ಅಲ್ಲಿಗೆ ಹೊರಟಿದ್ದೀವಿ. ಬೆಳಗ್ಗೆನೇ ಮೂ ನಾಲ್ಕು ಜನನು ಸ್ನಾನ ಮಾಡಿಕೊಂಡು ಸುಮಾರು ಒಂದು ಆರೂವರೆ ಆರು ಮುಕ್ಕಾಲಂಗೆ ನಾವು ಮನೆ ಬಿಟ್ವಿ. ಸೊ ಬೆಳಗ್ಗೆ ಫಸ್ಟ್ ಪೂಜೆಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಆದರೆ ನಾವು ಹೋಗೋಷ್ಟರಲ್ಲಿ ಫಸ್ಟ್ ಪೂಜೆ ಮುಗಿದೋಗಿತ್ತು. ಆಮೇಲೆ ಸೆಕೆಂಡ್ ಸೆಕೆಂಡ್ನೇ ಪೂಜೆಗೆ ಹೋದ್ವಿ. ಸೊ ಅಲ್ಲಿ ಏನಂದರೆ ಫಸ್ಟ್ ಪೂಜೆ ಆರು ಗಂಟೆಯಿಂದ ಶುರುವಾಗುತ್ತೆ, ಆರು ಆರೂವರೆಗೆ. ಕೆಲವೊಂದು ಸಲ ಆರೂವರೆ ಏಳು ಗಂಟೆ ಆ ಥರ ಆಗುತ್ತೆ. ಸೊ ಹಂಗೆ ಅಂದ್ಕೊಂಡು ನಾವು ಸ್ವಲ್ಪ ಲೇಟಾಗಿ ಹೋದ್ವಿ. ಅದು ಫಸ್ಟ್ ಪೂಜೆ ಆಗೋಗಿತ್ತು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವಾಗ ಬೆಳಗ್ಗೆನೇ ಬಂದರೆ ಜನ ಸ್ವಲ್ಪ ಕಮ್ಮಿ ಇರ್ತಾರೆ. ಹಂಗಾಗಿ ನಾವು ಯಾವಾಗಲೇ ಬಂದರೂ ನಾವು ತಾಯಿ ದರ್ಶನ ಮಾಡಬೇಕು ಅಂದಾಗ ನಾವು ಯಾವಾಗ ಬಂದರೂ ಕೂಡ ಬೆಳಗ್ಗೆನೇ ಬಂದುಬಿಡ್ತೀವಿ. ಸೊ ಮಧ್ಯಾಹ್ನ ಮೇಲೆ ಒಂದು ಹತ್ತು ಗಂಟೆ ಮೇಲೆ ಬರ್ತೀವಿ ಅಂತ ಅಂದರೆ ಸೊ ನಿಜವಾಗ್ಲೂ ಆಗೋದಿಲ್ಲ. ಅದು ವಾರದ ದಿನ ಅಂತೂ ಆಗೋದೇ ಇಲ್ಲ. ತುಂಬ ರಶ್ ಇರ್ತಾರೆ, ತುಂಬ ಜನ ಇರ್ತಾರೆ. ಹಾಗೆ ಇಲ್ಲಿ ತುಂಬ ಮರಿ ಒಡೆದು ಕೋ ಮತ್ತು ಕೋಳಿ ಸೊ ಇದನ್ನೆಲ್ಲ ತಂದು ತಾಯಿಗೆ ಅರ್ಪಿಸಿ ಫಂಕ್ಷನ್ ಎಲ್ಲ ಮಾಡ್ತಾರೆ. ಸೊ ಮದುವೆ ನೆರವಿ ಇದನ್ನೆಲ್ಲ ಮಾಡ್ತಾರೆ. ಸೊ ಮದುವೆ ಮಾಡಲ್ಲ, ಕರ್ನರೆ ಅಂದರೆ ಬೀಗರೂಟ ಏನಿದೆ, ಸೊ ಬೀಗರೂಟ ಎಲ್ಲ ಇಲ್ಲಿ ಈ ದೇವಸ್ಥಾನದಲ್ಲಿ ಮಾಡ್ತಾರೆ. ಸೊ ವಾರದಲ್ಲಿ ಒಂದು ಬಿಡುವು ಇರೋದು ಅಂದರೆ ಸೋಮವಾರ. ಸೊ ಇನ್ನು ಬಾಕಿ ಟೈಮ್ ಎಲ್ಲ ದಿನವೂ ಇಲ್ಲಿ ನಾನ್ ವೆಜ್ ಅಡುಗೆ ಮಾಡೇ ಮಾಡ್ತಾರೆ. ಸೊ ಈ kabbalamma ದೇವಸ್ಥಾನ ಅಷ್ಟು ಫೇಮಸ್. ಸೊ ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾರೆ. ಸೊ ಹಾಗಾಗಿ ಎಲ್ರಿಗೂ ಒಂದು ಶಕ್ತಿಯಾಗಿ ತಾಯಿ ನೋಡ್ಕೋತಾರೆ. ಸೊ ಹಂಗಾಗಿ ಎಲ್ಲರೂ ಕೂಡ ನಂಬಿ ಇಲ್ಲಿವರೆಗೂ ಬರ್ತಾರೆ ಜನಗಳು. ಸೊ ನಾವು ಕೂಡ ಅಷ್ಟೇ. ಸೊ ನಾವು ಆಲ್ಮೋಸ್ಟ್ ಹೋಗ್ತಾನೆ ಇರ್ತೀವಿ. ನಮಗೇನು ಸ್ವಲ್ಪ ಹತ್ರನೇ ಇದೆ, ಒಂದು ಟ್ವೆಂಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಅಷ್ಟೇ. ಸೊ ನಮ್ಮ ಮನೆಯಿಂದ ಅಲ್ಲಿಗೆ. ಸೊ ಹಂಗಾಗಿ ನಾವು ಹೋಗ್ತಾ ಇರ್ತೀವಿ. ಇಲ್ಲ ಯಾರಾದರೂ ಫಂಕ್ಷನ್ ಮಾಡಿದಾಗ ಕರೀತಾ ಇರ್ತಾರೆ. ಸೊ ನಮ್ಮ ಯಜಮಾನ್ರಂತೂ ಅವಾಗವಾಗ ಹೋಗ್ತಾ ಇರ್ತಾರೆ, ಯಾರಾದರೂ ಫಂಕ್ಷನ್ ಮಾಡಿದಾಗ ಊಟಕ್ಕೆ ಅಂತ ಹೋದಾಗ ಬರ್ತಾ ಇರ್ತಾರೆ ಕಬ್ಬಾಳ್ಗೆ. ಆದರೆ ದರ್ಶನ ಮಾಡಬೇಕು ಅಂದರೆ ನಾವು ಬೆಳಗಿನ ಜಾವದಲ್ಲೇ ಬರಬೇಕು. ಒಂದು ಆರು ಗಂಟೆಯಿಂದ ಒಂದು ಹತ್ತು ಗಂಟೆ ಒಳಗಡೆ ಅಷ್ಟು ಜನ ಇರಲ್ಲ. ಸೊ ಭಾನುವಾರದಲ್ಲಿ ಇದ್ದರೂ ಇರ್ಬೋದು, ಬಾಕಿ ಟೈಮಲ್ಲಿ ಹತ್ತು ಗಂಟೆವರೆಗೂ ಆರಾಮಾಗಿ ದರ್ಶನ ಮಾಡ್ಬೋದು. ಸೊ ಹತ್ತು ಗಂಟೆ ಆಯ್ತಾ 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 ಜನ ಸಿಕ್ಕಾಪಟ್ಟೆ ಜನ ಜಾಸ್ತಿ ಆಗ್ಬಿಡ್ತಾರೆ. ಭಾನುವಾರ ಅಂತೂ ಕೇಳಲೇಬೇಡಿ, ಎಲ್ಲ ರಜಾ ಇರುತ್ತಲ್ಲ, ಸೊ ರಜಾದಲ್ಲಿ ತುಂಬ ರಶ್ ಇರ್ತಾರೆ. ಹಾಗೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲೂ ಕೂಡ ತುಂಬ ಜನ ರಶ್ ಇರ್ತಾರೆ. ಸೊ ನಾವು ಕೂಡ ಹೋದ್ವಿ. ಇಲ್ಲಿ ಪೂಜೆ ಸಾಮಾನೆಲ್ಲ ಏನೂ ತೊಗೊಂಡೋಗಲ್ಲ. ಅಲ್ಲಿ ಇನ್ನೊಂದು ಏನಂದರೆ ಪೂಜೆ ಸಾಮಾನು ಏನೇ ತೊಗೊಂಡೋದ್ರೂ ಕೂಡ ಅಲ್ಲಿ ಪೂಜೆ ಮಾಡಿಕೊಡಲ್ಲ, ಎಲ್ಲ ಸೈಡ್ಗೆ ಎಸ್ದು ಬಿಡ್ತಾರೆ. ಸೊ ಹಂಗಾಗಿ ನಾವೇನಂದರೆ ಪೂಜೆ ಸಾಮಾನೆಲ್ಲ ಏನೂ ತೊಗೊಂಡೋಗಲ್ಲ. ಏನಿದ್ರೂ ಹೂವು ಹೂವು ತೊಗೊಂಡೋದ್ರೆ ಒಂದು ಹಾರ ಏನಾದ್ರು ತೊಗೊಂಡು ತೊಗೊಂಡು ಹೋಗ್ತೀವಿ ಅಷ್ಟೇ. ಹಣ್ಣು ಕಾಯಿ ಎಲ್ಲ ನಾವೇನು ಮಾ ತೊಗೊಂಡೋಗಿ ಪೂಜೆ ಮಾಡಿಸಲ್ಲ, ಯಾಕೆಂದರೆ ಅವರು ಸರಿಯಾಗಿ ಪೂಜೆನೂ ಕೂಡ ಮಾಡಲ್ಲ, ಎಲ್ಲ ಅಲ್ಲಲ್ಲೇ ಬಿಸಾಕ್ತಾರೆ. ಸೊ ಹಂಗಾಗಿ ನಾವೇನು ಮಾಡ್ತೀವಿ, ಅದೇ ಅಮೌಂಟ್ ಏನಿದೆ ಸೊ ಅದನ್ನು ಮಂಗಳಾರತಿಗಾಗಲಿ ಇಲ್ಲ ಹುಂಡಿಗಾಗಲಿ ಹಾಕ್ಬಿಡ್ತೀವಿ. ಸೊ ಸುಮ್ಮನೆ ತೊಗೊಂಡೋಗಿ ಎಸೆಯೋದಕ್ಕಿಂತ ಹುಂಡಿಗೆ ಹಾಕಿದ್ರೆ ಅಟ್ಲೀಸ್ಟ್ ಯಾರಾದರೂ ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇಲ್ಲ ತಾಯಿಗೆ ಒಂದು ಏನಾದರೂ ಅಲಂಕಾರಕ್ಕೆ ಯೂಸ್ ಮಾಡ್ಕೋತಾರೆ. ಸೊ ಹಂಗಾಗಿ ನಾವೇನು ಮಾಡ್ತೀವಿ, ಹಣ್ಣು ಕಾಯೆಲ್ಲ ಏನೂ ತೊಗೊಂಡೋಗಲ್ಲ. ಇಲ್ಲ ಪೂಜೆ ಮಾಡಿಸ್ಲೇಬೇಕು ಅಂದಾಗ ಹಣ್ಣು ಕಾಯಿ ತೊಗೊಂಡೋಗಿ ಪೂಜೆ ಮಾಡಿಸ್ತೀವಿ. ಸೊ ನೋಡ್ಬೋದು, ಬಂದ್ವಿ ದೇವರ ದರ್ಶನಕ್ಕೆ. ನಾವು ಈ ಕಡೆ ಬ್ಯಾಕ್ ಸೈಡಿಂದನೇ ಬಂದ್ವಿ, ಸೊ ಫ್ರಂಟ್ ಸೈಡಿಂದ ಬರಲಿಲ್ಲ, ಏಕೆಂದರೆ ಜನ ಕಮ್ಮಿ ಇದ್ರಲ್ವ, ಹಂಗಾಗಿ ನಾವು ಬ್ಯಾಕ್ ಸೈಡಿಂದನೇ ಬಂದ್ವಿ. ಜನ ಜಾಸ್ತಿ ಇದ್ದರೆ ಲೈನ್ ಇರುತ್ತೆ, ಸೊ ಲೈನೆಲ್ಲ ದಾಟ್ಕೊಂಡು ಬರಬೇಕಾಗತ್ತೆ. ಜನ ಏನೂ ಇರಲಿಲ್ಲ ಅಲ್ಲಿ, ಏನು ಜನ ಕೂತಿದ್ರು ಅದಷ್ಟೇ ಜನ ಇದ್ದಿದ್ದು. ಸೊ ಹಾಗಾಗಿ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಹಾಗಾಗಿ ನಾವು ಪ್ರತಿ ಸಲ ಬಂದ್ರೂ ಕೂಡ ತಾಯಿ ದರ್ಶನ ಮಾಡಬೇಕು ಅಂದಾಗ ನಾವು ಬೆಳಿಗ್ಗೆನೇ ಆರು ಗಂಟೆ ಸುಮಾರಿಗೆ ಬಂದುಬಿಡ್ತೀವಿ. ಒಳ್ಳೆ ದರ್ಶನ ಆಗುತ್ತೆ, ಹಾಗೆ ಮಹಾಮಂಗಳಾರತಿ ಕೂಡ ಆಗ್ತಾ ಇರುತ್ತೆ. ಸೊ ಅದೊಂದು ಸು ತುಂಬ ಖುಷಿ ಆಗುತ್ತೆ. ಸೊ ಇದು ನೋಡ್ಬೋದು, ಇದು ಬಂದು ಕಬ್ಬಾಳಮ್ಮನವರ ಮೂಲ ವಿಗ್ರಹ. ಸೊ ಹಾಗೆ ಹೊರಗಡೆ ಎಲ್ಲ ಒಂದು ಸಣ್ಣ ವೀಡಿಯೋ ಮಾಡಿಕೊಂಡು ಹಾಗೆ ಅಮ್ಮಂಗೆ ಸ್ವಲ್ಪ ತಡೆ ಎಲ್ಲ ಒಡಿಸ್ಬೇಕಿತ್ತು. ಸೊ ತಡೆ ಎಲ್ಲ ಒಡಿಸ್ಕೊಂಡು ಹಾಗೆ ಆಚೆ ನಿಂತಿದ್ವಿ. ತುಂಬ ಟೈಮ್ ಇತ್ತು, ಬೇಗ ದರ್ಶನ ಆಯಿತು. ಮತ್ತು ಇಲ್ಲೂ ತಡೆ ಒಡೆಯೋ ತಾವೂ ಯಾರೂ ಜನ ಇರಲಿಲ್ಲ. ಸೊ ನೋಡ್ತಾ ಇರ್ಬೋದು. ಹಾಗೆ ಈ ಕಡೆ ನಂದಿ ದೇವಸ್ಥಾನ ಇದೆ. ಸೊ ನಂದಿ ದೇವಸ್ಥಾನಕ್ಕೂ ಹೋಗಿ ಬಂದು ಸ್ವಲ್ಪ ಹಾಗೆ ನಿಂತಿದ್ವಿ.
ನಿಂತ್ಕೊಂಡು ಕೆಲವೊಂದಷ್ಟು ಫೋಟೋಗಳನ್ನ ತೊಗೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಇದು ನೋಡ್ಬೋದು ಕಬ್ಬಾಳ್ ಬೆಟ್ಟ. ಸೊ ಈ ಕಬ್ಬಾಳ್ ಬೆಟ್ಟ ನಾವು ಯಾವತ್ತೂ ಹತ್ತಿಲ್ಲ. ಸೊ ನೋಡಬೇಕು ಅದು ಯಾವಾಗ ಹತ್ತೋದು ಅಂತ. ನನ್ನ ಮಗ ಯಾವಾಗೂ ಬ ಯಾವಾಗಲಾದರೂ ಬಂದರೆ ಹೇಳ್ತಾ ಇರ್ತಾನೆ, ಕಬ್ಬಾಳ್ ಬೆಟ್ಟ ಹತ್ತನಮ್ಮ, ಬೆಟ್ಟ ಹತ್ತನ ಅಂತ. ಸೊ ನೋಡಬೇಕು ಯಾವಾಗ ಅಂತ. ಸೊ ಹಾಗೆ ಅಲ್ಲಿಂದ ರಿಟರ್ನ್ ಆಗ್ತಾ ಇದ್ದಂಗೆ ಅಲ್ಲಿ ಬಿಸಿ ತಟ್ಟೆ ಇಡ್ಲಿ ಮಾಡ್ತಾಯಿದ್ರು. ಸೊ ಶಿವನಹಳ್ಳಿ ಹತ್ರ ಬಂದರೆ ಇಲ್ಲೊಂದು ಹೋಟೆಲ್ ಇದೆ. ಸೊ ತುಂಬ ವರ್ಷದಿಂದ ಮಾಡ್ತಾಯಿದ್ದಾರಂತೆ, ಶೆಡ್ ಹೋಟೆಲ್ ಅಂತ. ಸೊ ತುಂಬ ಚೆನ್ನಾಗಿ ಮಾಡಿದರು ಇಡ್ಲಿನ, ಬಿಸಿ ಬಿಸಿ ಇಡ್ಲಿ ಇತ್ತು. ಸೊ ಬೆಳಗ್ಗೆನೇ ಬಿಸಿ ಬಿಸಿ ಇಡ್ಲಿ ತಿಂದ್ಕೊಂಡು ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ. ಸೊ ಅವತ್ತೇ SUNDAY ಊರಿಗೆ ಹೋಗಬೇಕಿತ್ತು ನಮ್ಮ ಅಮ್ಮವರ ತವ್ರ ಮನೆಗೆ, ಅಂದರೆ ನಮ್ಮ ಸೋದರ ಮಾವನ ಮನೆಗೆ. ಸೊ ನಾವು ಬಸ್ಸಲ್ಲಿ ಹೊರಟ್ವಿ. ಒಂದು ಹನ್ನೆರಡು ಗಂಟೆವರೆಗೂ ಮನೇಲಿ ರೆಸ್ಟ್ ಮಾಡಿಬಿಟ್ಟು, ಬೆಳಗ್ಗೆ ಬೇಗ ಎದ್ದಿದ್ವಲ್ಲ, ಸೊ ಬೆಳೆ ಮಧ್ಯಾಹ್ನ ರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಒಂದು ಎರಡು ಗಂಟೆ ಮೇಲೆ ಊರಿನ ಬಸ್ಸೇ ಇತ್ತು. ಸೊ ಊರಿನ ಬಸ್ಸಿಗೆ ಹೋಗಿ ಇವಾಗ ನಮ್ಮ ಅಜ್ಜಿಯವ್ರಿಗೆಲ್ಲ ಧೂಪ ಹಾಕ್ಬೇಕಲ್ವ, ಹಾಗಾಗಿ ಪಕ್ಷಕ್ಕೆ ಹೋಗ್ತಾಯಿದ್ದೀವಿ. ಸೊ ಆವಾಗ ಹೋಗಿ ಮತ್ತೆ ಬೆಳಗ್ಗೆಲಿ ಬಂದುಬಿಟ್ವಿ ನಾವು. ಏಕೆಂದರೆ ನೆಕ್ಸ್ಟ್ ಡೇ ನನ್ನ ಮಗನಿಗೆ ಎಕ್ಸಾಮ್ ಇತ್ತು. ಸೊ ಅಲ್ಲಿ ಜಾಸ್ತಿ ಇರೋಕ್ಕಾಗಲಿಲ್ಲ. ಹಾಗಾಗಿ ನಾವು ಬೆಳಗ್ಗೆ ಬೇಗನೆ ಎದ್ದು ಬಂದುಬಿಟ್ವಿ. ಸೊ ನೈಟು ಪಕ್ಷ ಎಲ್ಲ ಮಾಡಿಬಿಟ್ಟು ನಮ್ಮ ಅಮ್ಮವರ ತಾಯಿಗೆ ಮತ್ತು ತಂದೆಗೆ, ಅಪ್ಪ ಅಮ್ಮಂಗೆ ಹಾಕ್ತಾರೆ. ಸೊ ಅಲ್ಲಿ ಪ್ರತಿ ವರ್ಷವೂ ಹೋಗ್ತೀವಿ, ಒಂದು ವರ್ಷವೂ ಮಿಸ್ ಮಾಡಿಲ್ಲ ಇಲ್ಲಿವರೆಗೂ. ಸೊ ಪ್ರತಿ ವರ್ಷ ಹೋಗಿ ಧೂಪ ಹಾಕ್ಬಿಟ್ಟು ಬರ್ತೀವಿ. ಸೊ ಏಕೆಂದರೆ ಹಿರಿಯರ ಆಶೀರ್ವಾದ ಬೇಕಲ್ವಾ, ಸೊ ಹಾಗಾಗಿ ಪ್ರತಿ ವರ್ಷವೂ ಮಿಸ್ ಮಾಡಲ್ಲ, ಹೋಗಿ ಬರ್ತೀವಿ. ನಾನು ಹೋಗಲಿಲ್ಲ ಅಂದರೂ ಅಟ್ಲೀಸ್ಟ್ ನನ್ನ ಮಗನಾದರೂ ಕಳಿಸ್ತೀನಿ. ಸೊ ಹೀಗಿತ್ತು. ಸೊ ಇದೊಂದು ಸಣ್ಣ ವೀಡಿಯೋ ಸ್ನೇಹಿತರೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗು ನನ್ನ ಮಗನಿಗೆ ಎಕ್ಸಾಮ್ ಇತ್ತು. ಸೊ ಅವತ್ತಿಂದನೇ ಸ್ಟಾರ್ಟ್ ಆಗಿತ್ತು. ಹಂಗಾಗಿ ನಾನು ಬೆಳಗ್ಗೆನೇ ಬೇಗನೆ ಬರಬೇಕಿತ್ತು. ಅಲ್ಲಿಂದ ಐದು ಗಂಟೆಗೆಲ್ಲ ಬಂದುಬಿಟ್ವಿ. ನಾನು, ಅಮ್ಮ ಮತ್ತು ನನ್ನ ಸಿಸ್ಟರ್ ಇನ್ ಲಾ ಒಬ್ಬರು ಒಬ್ಬರಿದ್ದಾರೆ. ಸೊ ಅವರು ಎಲ್ಲರೂ ಕೂಡ ಒಂದು ಆಟೋ ಮಾಡಿಕೊಂಡು ಬೆಳಗ್ಗೆ ಐದು ಗಂಟೆ ಬಸ್ಸಿಗೆ ಬಂದುಬಿಟ್ವಿ. ಸೊ ಅಲ್ಲೇನು ನಾನು ಜಾಸ್ತಿ ಇರೋಕ್ಕೆ ಹೋಗಲಿಲ್ಲ. ಸೊ ಸಣ್ಣ ಒಂದು ಕ್ಲಿಪ್ಪಿಂಗ್ಸ್ನ ತೆಗ್ದಿದ್ದೀನಿ. ಹಾಗೆ ಇನ್ನೊಬ್ಬರು ಮಾವನ ಮನೆ ಪಕ್ಕದಲ್ಲೇ ಇದೆ. ಸೊ ಅಲ್ಲಿದು ಕೂಡ ಏನೂ ವೀಡಿಯೋ ಮಾಡಿಲ್ಲ. ಸೊ ಅಲ್ಲಿದು ಕೂಡ ವೀಡಿಯೋ ಮಾಡಿದರೆ ಖಂಡಿತ ಶೇರ್ ಮಾಡ್ಕೋತಿದ್ದೆ. ಸೊ ಅಲ್ಲಿ ನೆಕ್ಸ್ಟ್ ಟೈಮ್ ಯಾವಾಗಾರು ಹೋದಾಗ ನಾನು ವೀಡಿಯೋನ ಮಾಡ್ತೀನಿ. ಇಲ್ಲಿ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು subscribe ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಸ್ನೇಹಿತರೆ, thank you.